ನಮಸ್ಕಾರ ಗೆಳೆಯರೇ, ಶುಭೋದಯ. ಶನಿವಾರದ ಶುಭಾಶಯಗಳು. ಇವತ್ತು ಏನಪ್ಪ ವಿಶೇಷ ಅಂದ್ರೆ ಕಡ್ಲಿ ಹೊಲ್ದಾಗ ಇದೀವು. ಇದು ಯಾರು ಕಡ್ಲಿಪ್ಪ ಅಂದ್ರೆ ನಮ್ಮ ಅಣ್ಣನ ಕಡ್ಲಿ. ನಮ್ಮ ಅಣ್ಣ ಅಂದ್ರೆ ದೊಡ್ಡಪ್ಪನ ಮಗ ವಿದ್ಯಾಸಾಗರ ಐತೆ ನೋಡಿ ಅವ್ರ ಕಡ್ಲಿದ. ಕಡ್ಲಿ ಹಾಕಿ ನಿನ್ನಿಗೆ ಎರಡು ತಿಂಗಳಾಯಿತು. ಹೂ ಬಿಟ್ಟೈತಿ. ಹೂ ಬಿಟ್ಟೈತಿ ಅಂತಲೇ ಹೂ ಉದುರಬಾರ್ದು ಅಂತೇಳಿ ಅಲ್ಲಿ ನಮ್ಮ ಬ್ರದರ ಔಷಧ ಸ್ಪ್ರೇ ಮಾಡಾಕ್ತಾರು. ಕಡ್ಲೆ ಹೆಂಗೈತೆ ನೋಡ್ರಿ, ಕಡ್ಲೆ ಭಾಳ ಚಂದ ಬಂದೈತಿ. ಕಡ್ಲಿ ಈಗ ಕಾಯಿ ಆಗತೈತಿ, ಹೂನು ಬಿಟ್ಟಾತೈತಿ. ಈ ಕಡ್ಲಿ ಯಾಕೆ ಹಾಕಿದ್ವಿಪ್ಪ ಅಂದ್ರೆ ಹೋದ ಸಲ ಸ್ವಲ್ಪ ಗೊಂಜಾಳಕ್ಕೆ ತಾಕತ್ತಿಲ್ಲ ಆಗಿತ್ತು, ಗೊಬ್ಬರ ಇಲ್ಲದಕ್ಕಾಗಿ ನೆಲ ತಾಕತ್ತು ಕಳ್ಕೊಂಡಿತ್ತು. ಅದಕ್ಕೆ ಏನಂದರು ಎಲ್ಲರೂ ಕಡ್ಲಿ ಹಾಕ್ರಿ, ತಾಕತ್ತು ಆಕೈತಿ ನೆಲ, ಮುಂದಿನ ಬೆಳೆ ಭಾಳ ಭಾರಿ ಬರ್ತೈತಿ ಅಂತ ಹೇಳ್ರು. ಅದಕ್ಕೆ ಕಡ್ಲಿ ಹಾಕಿದ್ವು. ಕಡ್ಲಿ ಒಂದು ಅರ್ಧ ಎಕರೆ ಐತಿ ನೋಡ್ರ. ತಿನ್ನಾಕಾತು, ಹೊಲಕ್ಕೆ ಕತ್ತ ಆತು, ಮಾರ್ರ ನಮ್ಗೆ ಮನೆಗೆ ರೊಕ್ಕ ಆತು ಅಂಥೇಳಿ ಹಾಕಿದೆವು. ಈಗ ಸುಲಗಾಯಿ ಆಗೈತಿ. ಇದೊಂದು ಅರ್ಧ ಎಕರೆ ಐತಿ. ಹಿಂಗೆ ಹೊಸ ಹೊಸ ಬೆಳೆಗಳು ಮಾಡ್ಕೊತ ಹೊಂಟಿದ್ವಿ. ಬರೀ ಏನಾಗೈತೆ ಅಂದ್ರೆ ಕಬ್ಬ, ಕಬ್ಬ ಅದ್ರಾಗ ಗೊಂಜಾಳ ಅಂತ ವಾಣಿಜ್ಯ ಬೆಳೆ ಮಾಡ್ಕೊಳತ್ತಿದ್ವು. ಒಮ್ಮೆ ಕೈ ಕೊಟ್ರೆ ಲಾಸ್ ಆಕತಿ. ಹಾಗಾಗಿ ಸಣ್ಣ ಸಣ್ಣ ಬೆಳೆ ಮಾಡ್ಕೊಂಡು ಬೇಸಿಗ್ಯಾಗ ಆರಾಮ ಇರಬೇಕು. ಯಾಕಂದ್ರೆ ನಮ್ಗೆ ನೀರಿಂದ ಕೊರತೆ ಭಾಳ ಐತಿ. ನೀರು ಕಡಿಮೆ ಇರೋದ್ರಿಂದ ಇನ್ನು ಉಪಾಯ ಮಾಡಿದೆವು. ಯಾಕಂದ್ರೆ ನೆಲಕ್ಕೂ ತಾಕತ್ತು ಆಕತಿ, ನಮಗೂ ವರ್ಷ ತನಕ ತಿನ್ನಾಕ ಮನ್ಯಾಗ ಕಡ್ಲೆ ಆಕ್ಕಾವು. ಆಮೇಲೆ ಸ್ವಲ್ಪ ಮಾರಿ ರೊಕ್ಕ ಬರ್ತಾವೆ, ಕಡ್ಲೆ ತುಟ್ಟೈತಿ ನಾವು ದೃಷ್ಟಿಯಿಂದ ಹಾಕ್ಯಾರು. ಒಳ್ಳೆಯ ಕಡ್ಲೆ ಐತಿ ಇದು. ಇದು ನಮ್ಮ ಹೊಲದ ಮಗ್ಲನ ಐತಿ. ಹಿಂಗೈತಿ ವಾತಾವರಣ ಇವತ್ತು ಬೆಳಗಿನ ವಾತಾವರಣ. ಇಲ್ಲಿ ನೋಡ್ರಿ ನಮ್ಮ ಬ್ರದರ್ ಔಷಧ ಹೊಡ್ಯಾಕತ್ತಾರು. ಹಾಯ್ ಮಾಡ್ರಿ.
ಹಾಯ್.
ಇದಕ್ಕೆ ಮತ್ತು ನೀರು ಕಡಿಮೆ ಭಾಳ ಹತ್ತತ್ರಿ ಕಡ್ಲಿಗೆ, ಅದಕ್ಕೆ ಹಾಕಿದ್ವು. ಇಲ್ಲೈತಿ ಐತಿ. ಹಂಗೆ ಮುಂದೆ ಹೋದ್ರೆ ನಮ್ಮ ಮನೆ ದೇವರ ಮನೆ ದೇವ್ರ ಅಂದ್ರೆ ನಮ್ಮ ಹಿರಿಯರ ಕಾಲದಿಂದ ಬಂದಂಥ ವೀರಭದ್ರೇಶ್ವರ. ನಾವು ಇಲ್ಲೇ ಬಾವಿ ಐತಿ, ಬಾವಿ ಮ್ಯಾಗ ವೀರಭದ್ರೇಶ್ವರ ದೇವಸ್ಥಾನವೂ ಐತಿ. ಎಲ್ಲರೂ ನಾವು ದಿನನಿತ್ಯ ಪೂಜೆ ಮಾಡ್ತೀವಿ. ಹಿಂಗೆ ಇಲ್ಲಿ ಇದ್ರ ಜೋಡಿನ ಅಣ್ಣಗಳು ಸ್ವಲ್ಪ ಸ್ವಲ್ಪ ಕಾಯಿಪಲ್ಯ ಮಾಡ್ಯಾರು ಐತಿ. ಮತ್ತು ಇಲ್ಲಿ ಇನ್ನೊಬ್ರು ಬ್ರದರ್, ನಮ್ಮ ಬ್ರದರ ಕಾಯಿಪಲ್ಯ ಮಾಡ್ಯಾನು. ಅದನ್ನ ಮುಂದಿನ ವಿಡಿಯೋದಾಗ ಕಾಯಿಪಲ್ಯ ತೋರಿಸ್ನು, ಕಾಯಿಪಲ್ಯ ಹೆಂಗೆ ಹೆಂಗೆ ಬಂದೈತಿ ಏನೇನು ಅನ್ನೋದ.
ಹೊಸ ಹೊಸ ಪ್ರಯೋಗಗಳು ಮಾಡಿ. ಯಾಕಂದ್ರೆ ಏನಾಗೈತೆ ನಮ್ಗೆ ಮೊದ್ಲು ಹಿರಿಯರು ನಮ್ಮಲ್ಲಿ ಕಬ್ಬ ಕಬ್ಬ ಆದ್ರೆ ಗೊಂಜಾಳ ಇವನ್ನ ಬಿಟ್ರೆ ಮತ್ತೇನು ಬೆಳೆ ಮಾಡ್ಲಿಕ್ಕಿರು. ಈಗ ನಾವೆಲ್ಲರೂ ಏನ್ರ ಮಾಡ್ಬೇಕಂತೇಳಿ ಹೊಸ ಹೊಸ ಮಾಡಾಕತ್ತೀವಿ. ಇನ್ನು ಭಾಳ ವಿಡಿಯೋ ವಿಡಿಯೋ ಮಾಡೋದೈತಿ ಮತ್ತು ಭಾಳ ವಿಷಯ ಹೇಳೋದೈತಿ. ನಾವು ಈಗ ಇದಕ್ಕೆ ಬಂದು ಒಕ್ಕಲ್ತನಕ್ಕೆ ಬಂದು ಭಾಳ ದಿವಸ ಆಗಿಲ್ಲ, ಒಂದು ನಾಲ್ಕೈದು ವರ್ಷ ಆಗೈತಿ. ಈಗ ಹೊಸ ಮಾಡತ್ತಿದ್ದೀವಿ, ಇನ್ನೂ ಏನು ಹೊಸ ಪ್ರಯೋಗಗಳು ಮಾಡಾಕತ್ತೀವಿ. ನಮ್ಮ ವಿಚಾರ ಸಮಗ್ರ ಕೃಷಿ ಮಾಡ್ಬೇಕು ಅನ್ನೋದೈತಿ. ಸಮಗ್ರ ಸಹಜ ಕೃಷಿ, ಏನು ಸಾವಯವ ಹಂಗೆ ಹಿಂಗೆ ಅಂತಾರಲ್ಲ, ಬಟ್ ಸಹಜ ಕೃಷಿ ಮಾಡೋದೈತಿ. ಐತಿ ನೋಡ್ರಿ ಹೆಂಗೈತಿ ಕಡ್ಲಿ, ಚಲೋ ಐತಿ. ನಿಮ್ಗೆ ಹೆಂಗೆ ಅನ್ಸೈತಿ ನೋಡ್ರಿ. ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ನಮ್ಮ ಕೃಷಿ ಚಾನಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಗೆ ಪ್ರೋತ್ಸಾಹ ಕೊಡ್ರಿ. ನಮಸ್ಕಾರ ಗೆಳೆಯರೆ.